ಅಮ್ಮ ಎಲ್ಲರಿಗೆಲ್ಲಮ್ಮ ದೇವಿ ಪರಶುರಾಮನ ತಾಯಮ್ಮ ದೇವಿ ಎಲ್ಲರಿಗೆಲ್ಲಮ್ಮ ದೇವಿ ಪರಶುರಾಮನ ತಾಯಮ್ಮ ಅಂಬ ಪಾರ್ವತಿ ಅವತಾರ ದೇವಿ ಕೊಟ್ಟಿ ದೈತರ ಕಣ್ಣಿ ಎಲ್ಲರಾಗಿ ನಟ್ಟಿ ಅಂಬ ದೈತರ ಕಣ್ಣಿ ಎಲ್ಲರಾಗಿ ನಟ್ಟಿ ಮೋಹದಿಂದಲ್ಲಿ ದುಷ್ಟರಣ ಸುಟ್ಟಿ ಮೋಹದಿಂದಲ್ಲಿ ಮೋಹದಿಂದಲ್ಲಿ ದುಷ್ಟರಣ ಸುಟ್ಟಿ ಸೀತಾಮಾತಿನೊಳಗ ಕೂಸಾಗಿ ಹುಟ್ಟಿ ಅಂಬ ಕೈಕಾದೇವಿ ಮನಸ್ಸಿನಲ್ಲಿ ಆ ದೇವ ಇಟ್ಟಿ ಕೈಕಾಣೆ ಕುಂತ ಶ್ರೀರಾಮಗ ವನವಾಸ ಕೊಟ್ಟಿ ಶ್ರೀರಾಮಗ ವನವಾಸ ಕೊಟ್ಟಿ ಲಂಕಾ ಪಟ್ಟಣಕ ಕೊಳ್ಳಿಯ ಕೊಟ್ಟಿ 6 ಕೋಟಿ ರವಣನ ಹಣದವ ಮುಂದ ವಿಭೀಷಣ ಪಟ್ಟವ ಅಂಬ ವಿಭೀಷಣ ಪಟ್ಟವ ಏ ಪಾಂಚಾಲ ದ್ರೌಪದಿ ಅಂಬ ಕೌರವರ ಅಂಶವ ಅಂಬ ಕೌರವರು ಅಂಶವ ದುಷ್ಟ ದುರ್ಯೋಧನನ ಸೀಳಿಸಿ ದುಷ್ಟ ದುರ್ಯೋಧನನ ಅಂಬ ಎಲ್ಲರಿಗೆಲ್ಲಮ್ಮ ದೇವಿ ಪರಶುರಾಮನ ತಾಯಮ್ಮ ಏನ್ರಿವ ಎದಕ್ ಬಂದ್ರಿ? ಅದಕ್ಕಿಲ್ಲ ನಮ್ಮ ಗ್ರಾಮಕ್ಕೆ ನಿಮ್ಗೆ ಕರೆದಿಲ್ಲ ಬಿಟ್ಟಿಲ್ಲ. ನಮ್ಮ ಗ್ರಾಮಕ್ಕೆ ಯಾಕೆ ಬಂದ್ರಿವ ನೀವು?
ನಿಮ್ ಗ್ರಾಮಕ್ ಬರ್ಬೇಕಾದ್ರ ಇವತ್ತೇನೈತ್ರಿ ಇವತ್ತ?
ನೋಡ್ರಿವ ಇವತ್ತೇ ಓ ಇವತ್ತು ಯಾರ್ದ ಬರ್ಡೇ ಇದ್ದಂಗ ಆಯ್ತ್ರಿವ ಇದು.
ಹೌದ್ರಿ, ಯಾರ್ದೋ ಬರ್ಡೇ ಅಲ್ರಿ.
ನೋಡ್ರಿವ
ಇವತ್ತು ಶಂಕರಪ್ಪನ ಮದುವೆ ಐತಿ ಅನ್ಸುತ್ತೆ.
ಓ ಅದ್ರ ಸಲ ಬಂದ್ರಿ ನೀವು ಎಲ್ಲಾರು?
ಹಾ, ಅದಕ್ಕ ಬಂದ್ ನೋಡಿ ಇವತ್ತು.
ಬಾರ ಬರೀ ಬಾರ ಬರೀ.
ಅಲ್ರಿ, ಯಾವ ಶಂಕರಪ್ಪನ ಮದ್ವಿನೂ ಇಲ್ಲ, ಯಾರ್ದು ಬರ್ತಡೇನು ಇಲ್ರಿ.
ಹ್ಞೂನ್ರಿವ ಹ್ಞೂ ಹ್ಞೂನ್ರಿವ.
ಇವತ್ತೇನಪ್ಪಾ ಅಂತ ಹೇಳಿದ್ರೆ ವಿಶ್ವ ಪರಿಸರ ದಿನ ಐತ್ರಿ.
ವಿಶ್ವ ಪರಿಸರ ದಿನ ಅದ.
ಹೌದ್ರಿ, ಅದಕ್ಕೆ ಇಷ್ಟೆಲ್ಲಾ ಮಂದಿ ಕುಡಿತಲ್ರಿ ನಾವಿಲ್ಲಿ.
ಏನ್ ಮಾಡ್ಬೇಕಪ್ಪ ಈಗ? ಇದ್ರ ಸಲುವಾಗಿ ಕುಡಿಯಾರ ನೀವು?
ಹಾ
ಹೌದ್ರಿ.
ಬಾರ ಬರೀ ಬಾರ ಬರೀ. ಹ್ಞೂನ್ರಿವ.
ಮೊದ್ಲೇನಪ್ಪಾ ಅಂತ ಹೇಳಿದ್ರ ನಾ ಮೊದಲೇ ಮಾತಿಗೆ ನಾವೇನಪ್ಪಾ ಅಂತ ಹೇಳಿದ್ರ ಕಾಡನ್ನ ಬೆಳೆಸ್ಬೇಕ್ರಿ,
ಕಾಡನ್ನು ಬೆಳೆಸಬೇಕು.
ಹಾ
ಬರಬರಿ.
ನಾಡನ್ನ ಉಳಿಸ್ಬೇಕ್ರಿ.
ನಾಡನ್ನು ಉಳಿಸಬೇಕು. ಹ್ಞೂನ್ರಿವ.
ಹೌದು.
ಯಾಕಪ್ಪ ಅಂತ ಹೇಳಿದ್ರ ಕಾಡಿದ್ರ ನಾಡಿರ್ತೈತಲ್ರಿ.
ಅದ ಖರೆ ರೀ, ಅದ ಖರೆ ರೀ.
ಅದಕ್ಕೋಸ್ಕರ ಈಗಿನ ಯುವಕರು ಏನಪ್ಪಾ ಅಂತ ಮಾಡ್ತಾರಪ್ಪ ಅಂತ ಹೇಳಿದ್ರ
ಹ್ಞೂನ್ರಿ.
ಹಾ
ಈದ್ ಬದ್ ಕಾಡು ಗಿಡ ಮರಗಳನ್ನೆಲ್ಲಾ ಕಡ್ದ ಏನಪ್ಪಾ ಅಂತ ಹೇಳಿದ್ರ ದೊಡ್ಡ ದೊಡ್ಡ ಬಿಲ್ಡಿಂಗ್, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳನ್ನ ಕಟ್ಟಾಕತ್ತಾರ್ರಿ.
ಮತ್ ನೋಡ್ರ ನಾವ್ ಹಂಗ ಮಾಡ್ತೀವ.
ಹಾ
ಏನ್ ಮಾಡ್ತೀರಿ?
ನಾ ಮುಂಜಾನೆ ಕ್ವಾಡ್ಲಿ ತಗೊಂಡ್ ಹೋದ್ನಂದ್ರೆ ಎರಡು ಗಿಡ ಕಡ್ದು ಮನೆಗ್ ತಗೊಂಡ್ ಬಂದ್ಬಿಡ್ತೀನಿ.
ಹೌದು.
ಹೌದ್.
ನಮ್ಮ ಸೊಸೆಯ ಅಡಿಗೆ ಮಾಡ್ತಾಳ.
ಯಪ್ಪ ಕೇಳಿಲ್ಲ, ಗಿಡ ಕಡಿಲಿಲ್ಲ ಅಂದ್ರೆ ನಮ್ ಕೆಲಸನೇ ಇಲ್ಲ ಮುಂದೆ.
ಯಪ್ಪ ಅದ್ರ ಸಲುವಾಗಿ ನಮ್ ಜೀವನ ಹೋಯಪ್ಪ. ಅದು ಇಲ್ಲದ ಏನ್ ಬದುಕ್ಬೇಕು?
ಹೌದು. ಅಲ್ಲ, ನಾವು ಅಡಿಗೆ ಹೆಂಗ್ ಮಾಡ್ಬೇಕಂತ.
ಅದ್ರ ಹೆಂಗ್ ಮಾಡ್ಬೇಕು? ಹೋಗಪ್ಪ ನೋಡಿವ
ಅಲ್ರಿ, ನಿಮ್ಮಂತವ್ರಿಗೆ ಅಡಿಗೆ ಮಾಡಾಕ ನೋಡ್ರಿ, ನಮ್ಮ ಅಂದ್ರ ಪ್ರಧಾನ ಮಂತ್ರಿಗಳು ಉಜ್ವಲ ಯೋಜನೆ ಒಳಗ ಗ್ಯಾಸ್ನು ಕೊಟ್ಟಾರಲ್ರಿ.
ಉಜ್ಜಲ ಯೋಜನೆ ಒಳಗ್ರಿ. ಹ್ಞೂನ್ರಿ. ಯವ್ವ ಗ್ಯಾಸ್ ಕೊಟ್ಟಾರ ಕರೆ, ನಮ್ಮ ಸೊಸಿ ಮುಚ್ಚಿಟ್ಟಿಬಿಟ್ಟಾಳ ಇವ.
ಎರಡು ಒಂದೊಂದ್ ಕಡೆ ತಗೊಂಡ್ ಉಳ್ಕೊಬೇಕ್ರಿ.
ಯವ್ವ ಪುಕಟಿ ಕಡಿಗೆ ರೊಕ್ಕ ಕೊಟ್ಟಿಲ್ಲ ಬಿಟ್ಟಿಲ್ಲ, ಹೋಗಿ ಬಡ ಬಡ ಕಡಿ ತೊಗೊಂಬರ್ದ ಇಷ್ಟ.
ಹೌದು.
ಹಾ,
ಯಾಕಂದ್ರ ಒಂದು ತಿಂಗಳಿಗೆ ಒಂದು ಗ್ಯಾಸ್ ಹೋದ್ರ ವರ್ಷಕ್ಕೆ ಎಷ್ಟು ಅದು?
ಯಪ್ಪ 12 ಗ್ಯಾಸ್ ಹೋಗ್ತಾವ.
12 ಗ್ಯಾಸ್,
ವರ್ಷಕ್ಕೆ ಎಷ್ಟು ಹೋದ್ರವ?
ಹೌದಲ್ಲ.
ಗ್ಯಾಸ್ ಹೋದ್ರಿ.
12 ಗ್ಯಾಸ್ ಹೋದು.
ಹೌದ್.
ಯಾವ ಒಂದೊಂದು ಗ್ಯಾಸು 200 300 ಇಲ್ಲ, ಅದು 1000 ರೂಪಾಯಿ ಐತಿ.
ಹಾ.
ಹಾ.
ವರ್ಷಕ್ಕೆ ಎಷ್ಟು ಹೋದು? 12,000 ರೂಪಾಯಿ ಹೋತು.
ಅಲ್ಲ, ದುಡ್ದಿದ್ ಬರೀ ಗ್ಯಾಸಿಗೆ ಹಾಕೋದೈತಿ.
ಹಾಕುದಾಗ್ತೈತಿ.
ಹೌದು.
ಕಟ್ಟಿಗೆ ನಮ್ದಲ್ಲ, ಯಾರ್ದು ಅಲ್ಲ.
ಹೌದು.
ಬಡ ಬಡ ಹೋಗೋದೈತಿ, ಕಟ್ಟಿಗೆ ಕೊಡೋದೈತಿ, ತೊಂಬರ್ತೈತಿ.
ಹೌದಲ್ರಿ.
ಅಲ್ರಿ, ಕಟ್ಗಿ ಯಾರ್ದಲ್ಲ, ನಮ್ದಲ್ಲ ಅಂತ ಹೇಳಿದ್ರ ನಮ್ದು ಯಾಕಪ್ಪ ಅಂತ ಹೇಳಿದ್ರ ನಮ್ ಸಂಪತ್ತು ಐತ್ರಿ ಅದ ಕಾಡು.
ನೀವು ನಮ್ದ ಸಂಪತ್ತದ ಕಾಡು.
ಹಾ.
ಹ್ಞೂನ್ರಿ,
ಯಾಕಪ್ಪ ಅಂತ ಹೇಳಿದ್ರ ನೋಡ್ರಿ, ಈಗ ನೀವ್ ಇದ್ದ ಬದ್ ಗಿಡಗಳನ್ನೆಲ್ಲಾ ಕಡ್ಕೊಂಡ್ ಕುಂದ್ರಪ್ಪ ಅಂತ ಹೇಳಿದ್ರ ನಮ್ಮ ಅರಣ್ಯ ಸಂಕುಲನ ನಾಶ ಆಗಿ ಹೋಗುತ್ತದ್ರಿ.
ಬರಬ್ರಿ. ಹ್ಞೂನ್ರಿ, ಅರಣ್ಯ ನಾಶ ಆಗ್ತದ ಅಂತೀರಿ ನೀವು.
ಹಾ.
ಹೌದ್ರಿ, ಯಾಕಂತ ಹೇಳಿದ್ರ ನೋಡ್ರಿ, ಸಕಾಲಕ್ಕ ಮಳಿ ಬೆಳಿ ಯಾವ್ದು ಬರಂಗಿಲ್ರಿ.
ಓಹೋ, ಗಿಡಗಳಿದ್ರೆ ಮಳಿ ಬರ್ತಾವೇನ್ರಿ ಬಾ?
ಅಲ್ರಿ, ಈ ಗಿಡ ಹಚ್ಚುದಕ್ಕ ಮಳಿಗೆ ಏನ್ ಸಂಬಂಧ ಐತ್ರಿ ಅದಕ್ಕ?
ಇಲ್ಲಿ ಇರ್ತಾವ ಮಳಿ, ಅಲ್ಲಿ ಬರ್ತೈತಿ.
ಹೌದು.
ಅದೇ ಹಂಗ್ಲೇ ತಮ್ಮ, ಅದಕ್ಕೆ ಕರೆಂಟ್ ಶಾಕ್ ಹೊಡಿತೈತನ?
ಹಾ. ಏ, ಅದಕ್ಕೆ ಏನ್ರ ಕಲೆಕ್ಷನ್ ಕೊಟ್ಟಿರ್ಬೇಕು ಅವ್ರು.
ಹಾ ಹಾ, ಹ್ಞೂನ್ರಿ ಅವ್ವ,
ಅದಕ್ಕ ಕರೆಂಟ್ ಶಾಕ್ ಅದಲ್ರಿ. ಹೆಚ್ಚ ಹೆಚ್ಚ ಗಿಡ ಮರಗಳ ಬೆಳೆಸೋದ್ರಿಂದ ಸಕಾಲಕ್ಕ ಮಳಿ ಬೆಳಿ ಆಗತ್ರಿ.
ಬರಬ್ರಿ. ಹ್ಞೂ ಹ್ಞೂನ್ರಿ ಹ್ಞೂನ್ರಿ. ಸಕಾಲಕ್ಕೆ ಮಳಿ ಆಗ್ತದ, ಗಿಡಗಳನ್ನ ಬೆಳೆಸ್ಬೇಕಂತೀರಿ ನೀವು.
ಹಾ.
ಈಗ ನೋಡ್ರಿ,
ಯಾವ ಗಿಡ ಅನ್ನೋದ್ರೆ ಏನಪ್ಪಾ ಅಂತ ಕೇಳಿ,
ಹಾ. ಹೌದು.
ಏನಾತ್ರಿ?
ನಾ ಮನಿ ಮುಂದೊಂದು ಗಿಡ ಹಚ್ಚಿದ್ದೆ,
ಹಾ.
ಹೌದ್.
ಗಿಡ ಬೆಳೆದಿತ್ರೆ ದಿನ ತಪ್ಪಲ ಮನಿ ಮುಂದೆ ಬೀಳುದ್ರೆ.
ಹೌದಲ್ರಿ. ಹೌದು.
ನಾನು ಮುಂಜಾನೆ ಹೆಂಡತಿ ಕಸಬರ್ ತಗೊಳಕ್ರಿ, ಹುಡುಗಾಕ್ರಿ ಅವ
ಹಾ.
ಹೌದ್.
ಹಾ.
ಹೋಗುವತ್ನಾಗ ಕುಯ್ಕಂತಿದ್ರು.
ಹೌದು.
ಹುಡುಗಿ ಬಂದಂದ್ರ ಚಾಲು ನೋಡು, ರೀ ನನ್ನ ನಡ ಬ್ಯಾರೆ ಆಗ್ತೈತಿ,
ಹಾ.
ಹೌದ್.
ಹೌದಲ್ರಿ.
ರೀ ನನ್ನ ನಡ ಬ್ಯಾರೆ. ಯಾಕ ನಾ ಅಂತೀನಿ, ಏನು ಗಿಡ ಇರಬೇಕು ಏನು ನಾ ಇರಬೇಕು.
ಹಾ. ಹೌದು.
ಹೌದ್.
ಹೌದಲ್ರಿ.
ಹುಡುಗಿ ಹುಡುಗಿ ನನ್ನ ರಗಾಡಾಗೈತಿ.
ಹಾ.
ಬಡ ಬಡ ಸುಡಿಗೆ ತಯಾರು ಮಾಡಿಬಿಟ್ಟೆವ.
ಎದಕ್ರಿ?
ಯಾಕೆ ಆಧಾರ್ ಕಾರ್ಡ್ ಮಾಡ್ಯಾರಲ್ಲ ಅದನ್ನು ತಯಾರು ಮಾಡಿಬಿಟ್ಲು.
ಹೌದಲ್ರಿ.
ತವ್ರ ಮನಿಗೆ ಹೋಗಕ್ ತಯಾರಾದ್ಲು.
ತವ್ರ ಮನಿ ಹೋಗಾತ್ರಿ.
ಯಾಕಂದ್ರ ತಪ್ಪಲ ಮನಿ ಮುಂದೆ ಬೀಳ್ತೈತಿ, ಬ್ಯಾಡ ಬೇಡ ಅಂತ ಏನ್ ಮಾಡ್ದ, ಗಿಡ ಕಡ್ದ ಬಿಟ್ಟೆ ನೋಡಿ ಅವ.
ಹಾ.
ಅಲ್ರಿ, ಗಿಡ ಕಡಿಯೋದ್ರಿಂದ ಏನಪ್ಪಾ ನೋಡ್ರಿ, ಇದ ಮನಿ ಮುಂದ್ ಒಂದ್ ಗಿಡ ಇದ್ರಪ್ಪ ಅಂತ ಹೇಳಿದ್ರ
ಹ್ಞೂ
ಹಾ.
ಈ ನೋಡ್ರಿ, ಈಗ ನಮ್ಗ ಬೇಸಿಗೆಗಾಲ್ನ್ಯಾಗ ನೆರಳ್ ಬೇಕಾಗತ್ರಿ.
ಬರ ಹ್ಞೂ
ಹೌದಲ್ರಿ.
ಬೇಕಾಗ್ತದಲ್ರಿ ಅವ.
ನಾವು ಎಲ್ಲಾರ ಅಕಸ್ಮಾತ್ ಬಿಸಿಲಾಗ ಹೊಂಟಿರ್ತೇವ್ರಿ,
ಹ್ಞೂ ಹ್ಞೂನ್ರಿ ಹ್ಞೂನ್ರಿ.
ಹೌದ್ರಿ.
ನೆರಳು ಸಲ ಗಿಡಕ್ ಬುಡಕ್ ಹೋಗಿ ನಿಂದಿರ್ತೀವಿಲ್ರಿ.
ಹಾ ಹಾ, ಗಿಡಗಳ ನೆನಪಾಗುದು ಮಾತ್ರ ಬಿಸಲ ಟೈಮ್ನಾಗ.
ಹಾ.
ಬರಬ್ರಿ.
ಹೌದ್ರಿ, ಅದು ಅಲ್ಲ ನೋಡ, ಹಣ್ಣಿನ ಗಿಡ ಇದ್ರಪ್ಪ ಅಂತ ಹೇಳಿದ್ರ ಅಂದ್ರ ಚಲೋ ತಮ್ಗ ಹಣ್ಣ ಹಂಪ್ಲ ಕೊಡ್ತೈತ್ರಿ.
ಹ್ಞೂ ಕೊಡ್ತೈತಲ್ರಿ.
ಹೌದಲ್ರಿ.
ಅದು ಅಲ್ದೆ ಅದನ್ನ ಮುಖ್ಯವಾಗಿ ನಮ್ಗೆ ಉಸಿರಾಡಕ ಗಾಳಿ ಬೇಕ್ರಿ ಸ್ವಚ್ಛವಾಗಿ.
ಹ್ಞೂನ್ರಿ ಬಾ,
ಹಾ.
ಬೇಕಲ್ರಿ ಬೇಕಲ್ರಿ ಬಾ.
ಎದ್ರಿಂದ ಸಿಗತ್ರಿ?
ಇದರಿಂದ ಸಿಗ್ತದೇನ್ರಿ ಬಾ ಗಿಡಗಳಿಂದ.
ಯಾಕಂದ್ರ ಶುದ್ಧವಾದ ಆಮ್ಲಜನಕ ಕೊಡೋದೇ ನಮ್ಮ ಈ ಗಿಡ ಮರಗಳು ರೀ.
ಹೋ.
ಓಹೋ, ನೋಡ್ರಿ ಎಷ್ಟು ಅನುಕೂಲ ಮಾಡೈತ್ ನೋಡ್ರಿ ಗಿಡಗಳು.
ನೋಡ್ರಿ, ಈಗ ಒಂದೊಂದ್ ಮನೆಗೆ ಎರಡೆರಡ ಮೂರ್ ಮೂರ್ ಗಾಡಿಗಳಾಗ್ಯಾವ್ರಿ.
ಗಾಡಿಗಳಾಗ್ಯಾವ್ರಿ ಗಾಡಿಗಳು.
ಯಪ್ಪ ಕೇಳಿಲ್ಲ, ನಮ್ಮ ಊರಾಗ ಮನುಷ್ಯರ ಕಮ್ಮ, ಗಾಡಿ ಜಾಸ್ತಿ.
ಹ್ಞೂನ್ರಿ, ಹಂಗಾಗಿ ನಿಮ್ ಊರಾಗ
ಹೌದ್.
ಹೌದಲ್ರಿ.
ಬರಬ್ರಿ ಬರಬ್ರಿ. ಹ್ಞೂ ಹ್ಞೂನ್ರಿ
ಅದಕ್ಕೋಸ್ಕರ ಆ ಗಾಡಿ ಬಿಡುವಂತ ಕರಿ ಹೋಗಿರಿ.
ಹ್ಞೂ ಹ್ಞೂ.
ಅವೇನಪ್ಪ ಅಂತ ಹೇಳಿದ್ರೆ ನಾವೆಲ್ಲ ಏನ್ ತಗೊಂಡೆ ಅಂತ ನಾನಾ ರೋಗಗಳು ಬರಾಕತ್ತಾವ್ರಿ.
ಅದರಿಂದ ನಾನಾ ರೋಗಗಳು ನಮ್ ಬರ್ತಾವ.
ಹಾ.
ಹೌದ್ರಿ, ಏನಪ್ಪಾ ನಮ್ಮ ಗಿಡ ಮರಗಳು ಇದ್ವಪ್ಪ ಅಂತ ಹೇಳಿದ್ರ ನಾವ್
ಹಾ.
ಹ್ಞೂ ಹ್ಞೂನ್ರಿ ಬಾ,
ಹೆಚ್ಚು ಹೆಚ್ಚು ಗಿಡ ಮರ ಬೆಳೆಸೋದ್ರಿಂದ
ಬರಬ್ರಿ.
ಹಾ.
ಆ ಬಿಡುವಂತ ಶುದ್ಧವಾದ ಗಾಳಿನ ತಾವ್ ತಗೊಂಡು ಹೊಲಸುವಾದ ಗಾಳಿನ ಆ ತಗೋತಾವ್ರಿ.
ಹ್ಞೂನ್ರಿ. ಓಹೋ, ನೋಡ್ರಿ ಗಿಡಗಳಿಗೆ ಎಷ್ಟು ಉಪಕಾರ ಮಾಡ್ತೈತ್ ನೋಡಿ ತಮ್ಮ.
ಹಾ.
ಗಾಡಿಗಳ ಬಿಡುವಂತ ಹೊಗೆ ತಗೊಂಡು ತನ್ನಲ್ಲಿರ್ತಕ್ಕಂಥ ಆಮ್ಲಜನಕ
ಹೌದು. ಹಾ.
ಹಾ,
ಅದು ನಮಗ ಕೊಡ್ತದಲ್ಲ. ಗಿಡ ಎಷ್ಟು ಉಪಕಾರ ಮಾಡೈತ್ ನೋಡಿ.
ಎಷ್ಟು
ಹೌದ್ರಿ.
ಮನುಷ್ಯ ಉಪಕಾರ ಮಾಡ್ಲಿಕ್ಕಂದ್ರೆ ಗಿಡಗಳು ಉಪಕಾರ ಮಾಡ್ತದ.
ಪರೋಪಕಾರ ಐತಲ್ರಿ.
ಹೌದ್ರಿ.
ಹೌದಲ್ರಿ.
ಅದಕ್ಕೆ ಏನಂತೀರಿ ನೀವು?
ಹಾ.
ಪ್ರತಿ ಮನಿಗೆ ಒಂದು ಗಿಡಗಳು ಹಚ್ಚಬೇಕಂತೀರಿ ನೀವು.
ಹೌದಲ್ರಿ.
ಹೌದ್ರಿ.
ಆಯ್ತಲ್ರಿ ಬಾ, ಬೆಳೆಸ್ತೀವ್ರಿ ಬಾ.
ಅದು ಅಲ್ದೆ ನೋಡ್ರಿ, ನಮ್ಮ ದೇಶದ ಬೆನ್ನೆಲುಬು ಯಾರ್ರಿ?
ಹ್ಞೂ, ನಮ್ಮ ರೈತಣ್ಣ
ಈಗ ನೋಡ್ರಿ, ನಮ್ಮ ರೈತ ಸಾಲ ಸೋಲ ಮಾಡಿ ಏನಪ್ಪಾ ಅಂತ ಹೇಳಿದ್ರ ಆತ್ಮಹತ್ಯೆ ಮಾಡ್ಕೊಂತ ಪರಿಸ್ಥಿತಿ ಕೂಡ ಬಂದೈತ್ರಿ.
ಹಾ.
ಬಂದೈತಲ್ರಿ ಬಾ, ಬಂದೈತ್ ಬಂದೈತಿ.
ಯಾಕಪ್ಪ ಅಂದ್ರ ಸಕಾಲಕ್ಕ ಮಳಿ ಇಲ್ರಿ, ಬೆಳಿ ಇಲ್ರಿ.
ಬೆಳೆ ಇಲ್ರಿ.
ಹೌದಲ್ರಿ.
ಹೌದ್ರಿ ಹ್ಞೂನ್ರಿ.
ಮಳಿ ಇದ್ರಪ್ಪ ಅಂತ ಹೇಳಿದ್ರ ಬೆಳಿ ಇರ್ತೈತ್ರಿ.
ಹೌದ್ರಿ.
ಬಾರ ಬಾರ ನಮ್ಮ ರೈತ, ನಿನ್ನಿಂದ ದೇಶ ಉಳಿತೈತ. ಏ ಬಾರ ಬಾರ ನಮ್ಮ ರೈತ, ನಿನ್ನಿಂದ ದೇಶ ಏ ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ. ಏ ಸಾವಿನ ಕೋಪಕ್ಕೆ
ನೀ ಎಂದು ಬೀಳಬೇಡ.
ಏ ಬಾರ ಬಾರ ನಮ್ಮ ರೈತ, ನೀನಿಲ್ಲದ ದೇಶ ಉಳಿತೈತ. ಏ ಬಾರ ಬಾರ ನಮ್ಮ ರೈತ, ನೀನಿಲ್ಲದ ದೇಶ ಉಳಿತೈತ. ಏ ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ. ಏ ಸಾವಿನ ಕೋಪಕ್ಕೆ
ನೀ ಎಂದು ಬೀಳಬೇಡ. ಹಗಲು ರಾತ್ರಿ ದುಡಿದು ದುಡಿದು ದೇಶಕ್ಕೆ ಅನ್ನವ ಬೆಳೆದೆ. ಹಗಲು ರಾತ್ರಿ ದುಡಿದು ದುಡಿದು ದೇಶಕ್ಕೆ ಅನ್ನವ ಬೆಳೆದೆ.
ಭಾರತ ದೇಶದ ಭವಿಷ್ಯವಾಣಿನ ನೇಗಿಲ ತುದಿಯಲ್ಲಿ ಬರದೆ. ಭಾರತ ದೇಶದ ಭವಿಷ್ಯವಾಣಿನ ನೇಗಿಲ ತುದಿಯಲ್ಲಿ ಬರದೆ. ನಿನ್ನ ಕನಸಿನಲ್ಲಿ, ನಿನ್ನ ಮನಸ್ಸಿನಲ್ಲಿ, ನಿನ್ನ ಕನಸಿನಲ್ಲಿ, ನಿನ್ನ ಮನಸ್ಸಿನಲ್ಲಿ, ನಿನ್ನ ಹೃದಯದಲ್ಲಿ ಅಂಜಿಕೆ ಪಡಬೇಡ,
ನೀ ಧೈರ್ಯ ಬಿಡಬೇಡ.
ಏ ಸಾವಿನ ಕೋಪಕ್ಕೆ
ನೀ ಎಂದು ಬೀಳಬೇಡ.
ಏ ಬಾರ ಬಾರ ನಮ್ಮ ರೈತ, ನೀನಿಲ್ಲದ ದೇಶ ಉಳಿತೈತ. ಏ ಬಾರ ಬಾರ ನಮ್ಮ ರೈತ, ನೀನಿಲ್ಲದ ದೇಶ ಉಳಿತೈತ.
ಬೆಳೆಯನ್ನು ಬೆಳೆದು ಹಿಗ್ಗುವ ರೈತ ಎಂದಿಗೂ ನಗುತ್ತಿರಬೇಕು. ಬೆಳೆಯನ್ನು ಬೆಳೆದು ಹಿಗ್ಗುವ ರೈತ ಎಂದಿಗೂ ನಗುತ್ತಿರಬೇಕು.
ಕಷ್ಟ ಸುಖಗಳ ಮೆಟ್ಟಿ ನಿಂತು ಛಲದಿಂದಲೇ ಬದುಕಲೇಬೇಕು. ಕಷ್ಟ ಸುಖಗಳ
ಮೆಟ್ಟಿ ನಿಂತು ಛಲದಿಂದಲೇ ಬದುಕಲೇಬೇಕು.
ಏ ಎಂದಿಗೂ ಎಂದೆಂದಿಗೂ, ಏ ಎಂದಿಗೂ ಎಂದೆಂದಿಗೂ ಅಂಜಿಕೆ ಪಡಬೇಡ, ನೀ ಧೈರ್ಯ ಬಿಡಬೇಡ. ಏ ಸಾವಿನ ಕೋಪಕ್ಕೆ ನೀ ಎಂದು ಬೀಳಬೇಡ. ಏ ಬಾರ ಬಾರ ನಮ್ಮ ರೈತ,
ನೀನಿಲ್ಲದ ದೇಶ ಉಳಿತೈತ.
ಏ ಬಾರ ಬಾರ ನಮ್ಮ ರೈತ,
ನೀನಿಲ್ಲದ ದೇಶ ಉಳಿತೈತ.
ಹ್ಞೂನ್ರಿವ.
ಅದಕ್ಕೋಸ್ಕರ ಏನಪ್ಪಾ ಅಂತ ಹೇಳಿದ್ರೆ ಯಾರು ಅಂತ ಕೆಲಸವನ್ನ ಮಾಡಕ್ ಹೋಗ್ಬಾರ್ದ್ರಿ.
ಮಾಡಿದ್ರಲ್ರಿವ, ಮಾಡಿದ್ರು ಮಾಡಿದ್ರಿವ.
ಯಾಕಂತ ಹೇಳಿದ್ರೆ ಇವತ್ತುಗಳನ್ನ ಕೊಡ್ತಾರ್ರಿ.
400 ಸಸಿಗಳನ್ನು ಅರಣ್ಯ ಇಲಾಖೆಯವ್ರು ಕೊಡ್ತಾರೆ.
ಯಪ್ಪ, ಇಲ್ಲಿ ಕೇಳು, ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಈ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಒಳಗ ಈ ಒಂದು ಹೆಕ್ಟರ್ಕ್ 400 ಗಿಡಗಳನ್ನ ಕೊಡ್ತಾರ ನೋಡು.
ಹ್ಞೂ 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 ಹ್ಞೂನ್ರಿ, ಹ್ಞೂ ಹ್ಞೂನ್ರಿ ಹ್ಞೂನ್ರಿ. ಒಂದ್ ಹೆಕ್ಟೇರ್ ಟ್ರ್ಯಾಕ್ಟರ್ ಹೆಂಗ್ರಿ ಬಾ?
ಹೌದು, ಏ ಟ್ರ್ಯಾಕ್ಟರ್ ಅಲ್ಲೋ ಯಪ್ಪ, ಹೆಕ್ಟರ್.
ಹಾ ಹಾ ಹ್ಞೂನ್ರಿ.
ಒಂದ್ ಹೆಕ್ಟರ್ ಅಂತ ಹೇಳಿದ್ರ 1.5 ಎಕರೆಗೆ ಒಂದ್ ಹೆಕ್ಟರ್ ಅಂತ ಹೇಳ್ತಾರ್ರಿ.
ಆದ್ರೆ 400 ಸಸಿಗಳನ್ನು ಅರಣ್ಯ ಇಲಾಖೆಯವ್ರು ಕೊಡ್ತಾರೆ.
2.5 ಎಕರೆಗೆ.
ಹೌದ್ರಿ
ಹೌದ್ರಿ.
ಒಂದ್ ಸಸಿಗೆ ಅಷ್ಟು 100 ರೂಪಾಯಿ, 150 ರೂಪಾಯಿ
ಯಪ್ಪ, ಅಲ್ಲಿ ರಿಯಾಯಿತಿ ದರದೊಳಗೆ ಕೊಡ್ತಾರ ಅವರು.
ರಿಯಾಯಿತಿ ದರೊಳಗೆ ಕೊಡ್ತಾರೆ.
ಹೌದು, ಅದು ನೋಡು, ಆ ಗಿಡದ ಸೈಜ್ ತಕ್ಕಂಗ ಅವರು ಮೊತ್ತವನ್ನು ಕೊಡ್ತಾರ ಅವರು.
ಹೆಂಗಂದ್ರಪ್ಪ ಅದು? ಬರಬ್ರಿ. ಹ್ಞೂ ಹ್ಞೂನ್ರಿ ಹ್ಞೂನ್ರಿ.
ಅಂದ್ರ 1 ರೂಪಾಯಿ ಆಗ್ಲಿ, 3 ರೂಪಾಯಿ ಆಗ್ಲಿ.
ನೋಡ್ರಿ,
1 ರೂಪಾಯಿ 2 ರೂಪಾಯಿ ಎಲ್ಲ ನೀನು ಹುಚ್ಚಿ ಸರಿ ಬಡದ ಕಳ್ಸ್ಯಾರ.
ಹೌದು, ಹಾ ಹಾ,
ಹಂಗಲ್ಲ, 1 ರೂಪಾಯಿಗೆ 2 ರೂಪಾಯಿ ಯಾಕೆ ಯಾರು ಕೊಡ್ತಾರೆ?
ನಾವು ಸರ್ಕಾರದವ್ರು ಮಾಡ್ಯಾರ.
ಇನ್ನ 50-60 ರೂಪಾಯಿ ಕೊಡ್ತಿರ್ಬೇಕು ನೋಡು, ನೀ ತಪ್ಪು ಹೇಳ್ತಿರ್ಬೇಕು ನೋಡು.
ಹೌದು,
ಆಯ್ತಮ್ಮ?
ಅಲ್ರಿ, ತಪ್ಪಲ್ರಿ. ಯಾಕಪ್ಪ ಅಂತ ಹೇಳಿದ್ರ ನಮ್ ಸಾರ್ವಜನಿಕರಿಗೋಸ್ಕರ ಆಗ್ಲಿ, ನಮ್ ರೈತರಿಗೋಸ್ಕರ ಆಗ್ಲಿ, ಅಂತವ್ರಿಗೆ ಎಷ್ಟಪ್ಪ ಅಂದ್ರ ರಿಯಾಯಿತಿ ದರದೊಳಗ ಸಣ್ಣ ಸಸಿ ಇದ್ರಪ್ಪ ಅಂತ ಹೇಳಿದ್ರೆ 1 ರೂಪಾಯಿ ಒಂದ್ರಿ.
ಹ್ಞೂ ಹ್ಞೂನ್ರಿ ಹ್ಞೂನ್ರಿ, ಬರಬ್ರಿ ಹ್ಞೂನ್ರಿ.
ಅದಕ್ಕಿಂತ ಸ್ವಲ್ಪ ದೊಡ್ಡ ಸಸಿ ಇದ್ರಪ್ಪ ಅಂದ್ರೆ 3 ರೂಪಾಯಿ ಒಂದಂಗ ಕೊಡ್ತಾರ್ರಿ ಅವ್ರ.
ಚಲೋ ಅನುಕೂಲ ಮಾಡ್ಯಾನ್ರಿ ಒಂದು ಅರಣ್ಯ ಇಲಾಖೆಯವರು.
ಯಾಕಂತ ಹೇಳಿದ್ರೆ ನೋಡ್ರಿ, ಈಗ ಏನಪ್ಪಾ ಅಂತ ಹೇಳಿದ್ರೆ ಇದ್ದ ಬದ್ ಕಾಡುಗಳನ್ನೆಲ್ಲ ಕಡ್ಕೊಂಡ್ ಕುಂದ್ರಪ್ಪ ಅಂತ ಹೇಳಿದ್ರ
ಹೌದ್ರಿ.
ಬರಬರ್, ಹ್ಞೂ
ನಮ್ಮ ಅರಣ್ಯ ಸಂಪದನ ನಾಶ ಆಗೊಂಟೈತ್ರಿ.
ನಾಶ ಆಗ್ತದ್ರಿ, ಹೌದ್ರಿ, ಹ್ಞೂ.
ಅದಕ್ಕೋಸ್ಕರ ಎಂತೆಂತ ನೋಡ್ರಿ, ಅಂತ ಹೊಲಸ್ ಗಾಳಿ ತಗೊಂಡು ಅದು ತಗೊಂಡು ಏನಪ್ಪಾ ಅಂದ್ರೆ ಮಹಾ ರೋಗಗಳು ಬರಾಕತ್ತಾವ್ರಿ.
ಬರಕುತ್ತಾರೆ, ಹ್ಞೂ ಹ್ಞೂ.
ಹಾ.
ಅಂತವೆಲ್ಲ ನಾವು ಪರಿಸರವು ಶುದ್ಧವಾಗಿರ್ಬೇಕಾದ್ರಪ್ಪ ಅಂತ ಹೇಳಿದ್ರ ನಾವ್ ಚಲೋ ಆರೋಗ್ಯವಂತರು.
ಹೌದ್ರಿ.
ಯಾಕಂದ್ರೆ ನಾವ್ ಮತ್ತೆ ಏನೂ ಕೆಲಸ ಮಾಡ್ಲಿಲ್ಲಪ್ಪ ಅಂತ ಹೇಳಿದ್ರು.
ಹೌದಲ್ರಿ.
ಏನೋ ಕೆಲಸ ಮಾಡ್ಲಿಕ್ಕಂದ್ರೆ ಮುಂಜಾನೆ ಎದ್ದು
ಹಾ,
ಹೌದು.
ಕೈ ತೊಳೆದು ಕಬಡ ಕಡೆ ಹೆಂಡತಿ ಕೊಡಬೇಕು.
ಹೆಂಡತಿ ಕೊಡ್ತೀರಿ ಅಲ್ರಿ.
ಹ್ಞೂ ನೀವು ಹ್ಞೂ
ಇವತ್ತು ಏನು ಕೆಲಸ ಮಾಡ್ಲಿಪ್ಪ ಅಂದ್ರು ಒಂದ್ ಗಿಡಾರ ಹಚ್ಚಬೇಕ್ರಿ ನಾವ್.
ಗಿಡಗಳು ಹಚ್ಚಬೇಕಂತೀರ?
ಹೌದ್ರಿ.
ಆಯ್ತು ಹೇಳ್ರಿ, ಹಚ್ತೀನಿ ಹೇಳ್ರಿ ಬಾ.
ಯಾಕಂದ್ರೆ ಈಗ ಯುವಕರು ಏನ್ ಮಾಡಪ್ಪ ಅಂತ ಅದೊಂದು ಸುದ್ದಿನ ರೀ.
ಹಾ ರೀ.
ಹ್ಞೂ ರೀ.
ಈಗ ನೋಡ್ರಿ, ಈಗ ಯುವಕರು ಏನ್ ಮಾಡಪ್ಪ ಅಂತ ಹೇಳಿದ್ರ
ಹಾ ರೀ.
ಹ್ಞೂ ಹ್ಞೂ.
ಪಾರ್ಟಿ ಮಾಡಕ್ ಕಾಡಿಗೆ ಹೋಗ್ತಾರ್ರಿ.
ಮತ್ತ ಅಲ್ಲಿ ಹೋಗ್ತೀವಿ ನಾವು ಪಾರ್ಟಿ ಮಾಡಾಕ.
ಏನ್ ಮಾಡಕ್ರಿ? ಅಲ್ರಿ, ಹಂಗೆಲ್ಲ ಹೋಗ್ಕೋಬಾರ್ದು.
ಏ ಏನ್ ಸುದ್ದಿ ತಗೊಂಡು ಹೆಣ ಮಾಡಿ.
ಹೌದು.
ಹೌದ್
ಈಗ ನೋಡು, ಪಾರ್ಟಿ ಮಾಡಕ್ ಎಲ್ಲಿ ಹೋಗ್ಬೇಕಂದ್ರೆ ಕಾಡಿಗೆ ಹೊಂಟಿವಿ ನಾವು, ಹೋಗ್ತೀವಿ ನಾವು.
ಹೌದು, ಹೌದಲ್ರಿ.
ಯಾಕಂದ್ರ ನಾವು ಕುಡಿಯೋರು
ಹಾ.
ಹೌದ್
ಒಂದ್ ತಾಸಿನಾಗ ಏಳು ಮಕ್ಕಳಲ್ಲ ನಾವು.
ಹೌದು.
ಹೌದ್
ಇಡೀ ಪ್ರಪಂಚದ ಸುದ್ದಿ ಅಲ್ಲೇ ಬರ್ತಾವ.
ಎಲ್ರು.
ಬಾರ್ನ್ಯಾಗ ಜಾಸ್ತಿ ಕುಂದ್ರ ಮಾಲಕನ ಕಾಟ, ಬಾಟ್ಲಿ ತಗೊಂಡು ಮನ್ಯಾಗ ಕುಂದ್ರ ಹೆಂಡತಿ ಕಾಟ, ಊರಾಗ ಯಾವ ಗುಡಿಯಾಗ ಕುಂದ್ರ ಹಿರಿಯರ ಕಾಟ,
ಹೌದು. ಹೌದು.
ಹಾ,
ಹೌದು.
ಗುಡದಾಗ ಹೇಳೋರಿಲ್ಲ ಕೇಳೋರಿಲ್ಲ, ಹೌದಿಲ್ಲ?
ಹಂಗಾರ. ಹೌದಲ್ರಿ.
ಬಡ ಬಡ ಒಂದು ಕಿಲೋ ಚಿಕನ್ ಫ್ರೈ ತಗೊಳ್ಳೋದೈತಿ, ಒಂದ್ 18 ಬೀರ್ ಬಟ್ಟೆ ತಗೊಂಡು ಹೋಗೋದೈತಿ, ಮಜಾ ಮಾಡಿ ಬಂದ್ಬಿಡೋದೈತಿ.
ಹಾ.
ಅಲ್ರಿ, ಹಂಗೆಲ್ಲಾ ಮಾಡಾಕ್ ಹೋಗ್ಬಾರ್ದ್ರಿ.
ಹ್ಞೂ ನೀವು ಮಾಡಕ್ ಹೋಗ್ಬಾರ್ದಂತ್ರಿ.
ನೀವೀಗ ನೋಡ್ರಿ, ಪಾರ್ಟಿ ಮಾಡಾಕ ಕಾಡಿಗೆ ಹೋಗಿರ್ತೀರಿ, ಅಲ್ಲಿ ಹೋದ್ರ ಸುಮ್ಕ ಬಂದಿರ್ತೀರೇನ್ರಿ ನೀವು?
ಹ್ಞೂ ಹೌದ್ರಿ. ಸುಂಬರೋರ್ ಮಕ್ಕಳ ಬಿಡು ನಾವು.
ಏನಪ್ಪಾ ಅಂತ ಹೇಳಿದ್ರ ಪ್ಲಾಸ್ಟಿಕ್ ಗ್ಲಾಸ್, ಪ್ಲಾಸ್ಟಿಕ್ ಕವರ್ ಎಲ್ಲಾ ಅಲ್ಲೇ ಹೋಗದ್ ಬಂದ್ಬಿಡ್ತೀರಿ.
ಏನ್ ಅದನ್ನ ಕಿಶೆದಾಗ ಹಾಕೊಂಡು ಬರೋಣ ನಾವು? ಮೊದಲ ಬರ್ಬೇಕಾದ್ರ ರಗಡ ಆಗ್ತೈತಿ ಇರ್ತೈತಿ.
ಹೌದ್
ಹೌದಲ್ರಿ.
ಕೌಡಿ ಪಂಜಾಬ್ ಬಂದಂಗ ಬರ್ತೀವಿ ನಾವು ಮೊದಲ.
ಅಲ್ರಿ, ಏನಪ್ಪಾ ಅಂತ ಹೇಳಿದ್ರೆ ಹಂಗೆಲ್ಲಾ ನೀವು ಹೊಲಸ್ ಮಾಡಿ ಬರೋದ್ರಿಂದ ಅಲ್ಲಿರುವಂತ ಕಾಡಿನ ಪ್ರಾಣಿಗಳು ಗೊತ್ತಾಗಂಗಿಲ್ರಿ.
ಹ್ಞೂ ನೀವು ಹ್ಞೂ ಹ್ಞೂ ಹ್ಞೂ. ಓಹೋ, ಕಾಡಿನ ಪ್ರಾಣಿಗಳಿಗೆ ಗುರ್ತಾಗುದಿಲ್ಲ.
ಆ ಪ್ಲಾಸ್ಟಿಕ್ ಕವರ್, ಆ ಪ್ಲಾಸ್ಟಿಕ್ ಚೀಲ ಏನ್ ಮಾಡಪ್ಪ ಅಂದ್ರೆ ಪ್ಲಾಸ್ಟಿಕ್ ಎಲ್ಲ ತಿಂದು ಬಿಡ್ತಾವ್ರಿ ಅವ.
ಓಹೋ, ಪ್ರಾಣಿಗಳು ತಿಂತಾವಂತ್ರಿ.
ಅವು ಜೀರ್ಣ ಆಗದಕ್ಕೆ ಏನ್ ಮಾಡ್ತಪ್ಪ ಅಂದ್ರೆ ಸಾಯುವಂತ ಪರಿಸ್ಥಿತಿ ಕೂಡ ಬರತ್ರಿ.
ಲೇ ತಮ್ಮ, ಇವ್ರೇನಂತಾರ ಗೊತ್ತೈತೇನು?
ಹಾ. ಹಾ ರೀ.
ನಾವು ಕಾಡಿಗೆ ಹೋಗ್ತೇವೆ ಪಾರ್ಟಿ ಮಾಡಾಕ, ಅಲ್ಲಿ ಎಲ್ಲ ಪ್ಲಾಸ್ಟಿಕ್ ಗಿಸ್ಲಿಕ್ ಎಲ್ಲ ಒಗದ್ ಬರ್ತೀವಿ.
ಹೌದಲ್ರಿ. ಹೌದು.
ಅಕಸ್ಮಾತ್ ನಾವು ಒಗದ್ ಬಂದ್ಮೇಲೆ ಪ್ರಾಣಿಗಳು ತಿಂದ್ರ ಪ್ರಾಣಿಗಳು ಸಾಯುವಂತ ಪ್ರಸಂಗ ಕೂಡ ಬರ್ತದ.
ಅಲ್ಲ, ಪಾಪ ಅವು ಪ್ರಾಣಿಗಳು ಏನು ಗೊತ್ತಾಗ್ತಾವ?
ನಮ್ಮದಿಂದ ಅವರಿಗೆ ತ್ರಾಸ ಆಗ್ತದಲ್ಲ.
ಹೌದಲ್ರಿ.
ತಮ್ಮ, ಈಗ ಹೋಗುದು ಬೇಡ, ಎಲ್ಲಿ ಹೋಗುದು ಬೇಡ.
ಹಾ.
ಎಲ್ಲಿ 2 ತಾಸನ ಪಾರ್ಟಿ ಮಾಡ್ಕೊಂಡು ಅರ್ಧ ತಾಸನ ಪಾರ್ಟಿ ಮುಗಿಸ್ಕೊಂಡ್ ಬಿಡು ನಡಿ.
ಅಲ್ರಿ, ಪಾರ್ಟಿರ ಮಾಡಕ್ ಗುಡ್ಗಳಕ್ ಎದಕ್ ಹೋಗಿರಿ?
ಅಷ್ಟ ಮಾಡುದಲ್ಲ.
ಹ್ಞೂ ಹ್ಞೂ ಹ್ಞೂ.
ಹಂಗೆಲ್ಲಾ ಮಾಡಕ್ ಹೋಗ್ಬಾರ್ದ್ರಿ.
ಮಾಡಕ್ ಹೋಗ್ಬಾರ್ದಂತ್ರಿ.
ಹೌದು, ಯಾಕಂತ ಅಂತ ಹೇಳಿದ್ರೆ ವನ್ಯ ಜೀವಿಗಳು ಯಾಕಂತಪ್ಪ ಅಂತ ಹೇಳಿದ್ರ ಕಾಡಿನಲ್ಲಿರುವಂತ ಪ್ರಾಣಿಗಳೆಲ್ಲ ನೀವು ಬಗಿದ್ ಬಂದೆಲ್ಲ ಹೊಲಸ್ ಒಗದ್ ಬಂದಿರ್ತೀರಲ್ರಿ,
ಹ್ಞೂ ಹ್ಞೂ ರೀ. ಬರಬ್ರಿ, ಹ್ಞೂ ರೀ.
ಹೌದಲ್ರಿ.
ಅವನ್ನೆಲ್ಲಾ ತಿಂದು ಏನಪ್ಪಾ ಅಂತ ಸಾಯಿ ಕೂಡ ಪರಿಸ್ಥಿತಿ ಬರತ್ರಿ.
ಆಯ್ತು ಹೇಳ್ರಿ, ಹೋಗುದೇ ಹೇಳ್ರಿ, ಹೊಟ್ಟೆ ಹೋಗುದಿಲ್ಲ.
ಯಾಕಂದ್ರ ನಮ್ಮಂಗ ಬದುಕೊಂಗ ಹಕ್ಕ ಐತ್ರಿ ಕಾಡಿನ ಪ್ರಾಣಿಗಳಿಗೆ.
ನಮಗೆ ಹಂಗ ಮನುಷ್ಯರಿಗೆ ಬದುಕುವಂತ ಹಕ್ಕದ,
ಹೌದು.
ಹೌದ್ರಿ.
ಹಂಗ ಪ್ರಾಣಿಗಳಿಗೆ ಬದುಕುವಂತದ್ ಹಕ್ಕದ.
ಹೌದಲ್ರಿ.
ಅದಕ್ಕೋಸ್ಕರ ಗಿಡ ಮರಗಳನ್ನ ನಾವ್ ಜಾಸ್ತಿ ಕಡಿ, ಯಾಕಂದ್ರ ಹಸಿರೇ ಹಸಿರೇ ಹಸಿರಿದ್ರನ ಉಸಿರು ಇರುತ್ರಿ.
ಉಸಿರು. ಉಸಿರು. ಹೌದಲ್ರಿ.
ಆಯ್ತು ಹ್ಞೂ ರೀ.
ಹಸಿರಿಲ್ಲ ಅಂದ್ರೆ ನಾವ್ ಇರಂಗಿಲ್ಲ, ನೀವ್ ಇರಂಗಿಲ್ರಿ.
ಅದಾರ ಖರೆ, ಹ್ಞೂ ರೀ ಹ್ಞೂ ರೀ.
ಅದಕ್ಕೋಸ್ಕರ ನಾವೇನಪ್ಪಾ ಅಂತ ಹೇಳಿದ್ರೆ ಏನು ಕೆಲಸ ಮಾಡ್ಲಿಲ್ಲಪ್ಪ ಅಂತ ಹೇಳಿದ್ರು ಒಂದ್ ಗಿಡಾರ ಹಚ್ಚಬೇಕ್ರಿ.
ಹ್ಞೂ ಹ್ಞೂ ರೀ. ಹಸ್ತಿ ಹೇಳ್ರಿ, ಹಸ್ತಿ, ಹ್ಞೂ
ನೋಡ್ರಿ, ಇದ್ದ ಬದ್ ಗಿಡಗಳನ್ನೆಲ್ಲಾ ಕಡ್ಕೊಂಡ್ ಕುಂದ್ರ ಈ ಸಕಾಲಕ್ಕ ಮಳಿ ಆಗ್ಲಿಲ್ಲಪ್ಪ ನೋಡ್ರಿ, ಪ್ರವಾಹಗಳು ದೊಡ್ಡ ದೊಡ್ಡ ಪ್ರವಾಹಗಳು ಆಗ್ತಾವ್ರಿ.
ಹ್ಞೂ ಹ್ಞೂ ರೀ.
ಹೌದ್ರಿ.
ಅದರಿಂದ ಪ್ರವಾಹ ಆಗ್ತದಂತೀರಿ ನೀವು.
ಬ್ಯಾಸ್ಗಿಗಾಲ ಹೋಗಿ ಮಳೆಗಾಲ ಬರತ್ರಿ, ಮಳೆಗಾಲ ಹೋಗಿ ಚಳಿಗಾಲ ಬರತ್ರಿ.
ಹೌದಲ್ರಿ.
ಹಿಂಗಾಗಿ ಕಾಲ್ ಕಾಲಕ್ಕ ಸಕಾಲಕ್ಕ ಮಳಿ ಆಗಂಗಿಲ್ರಿ.
ಬರಬರಿ, ಹ್ಞೂ ಹ್ಞೂ ರೀ ಹ್ಞೂ ರೀ.
ಅಂತೂ ಬಲು ಬಾರಿ, ಹಾಳಾಗೋಯ್ತು ನಮ್ಮ ಜೀವನ ರೀ. ನೆರೆ ಬಂತು ಬಲು ಬಾರಿ, ಹಾಳಾಗೋಯ್ತು ನಮ್ಮ ಜೀವನ ರೀ. ಕೇಳೋರ್ಯಾರು ನಮ್ಮ ಗೋಳರಿ, ಹಾಳಾಯ್ತು ನಮ್ಮ ಬಾಳುರಿ, ಹಾಳಾಯ್ತು ನಮ್ಮ ಬಾಳುರಿ. ನೆರೆ ಬಂತು ಬಲು ಬಾರಿ, ಹಾಳಾಗೋಯ್ತು ನಮ್ಮ ಜೀವನ ರೀ. ಎಮ್ಮಿ ಹೋಗ್ಯಾವಲ್ಲ, ಎತ್ತು ಹೋಗ್ಯಾವಲ್ಲ, ನಿಂತ ನೀರಲ್ಲಿ ಬೆಳಿ ನಾಶವಾಯಿತಲ್ಲ. ಎಮ್ಮಿ ಹೋಗ್ಯಾವಲ್ಲ, ಎತ್ತು ಹೋಗ್ಯಾವಲ್ಲ, ನಿಂತ ನೀರಲ್ಲಿ ಬೆಳೆ ನಾಶವಾಯಿತಲ್ಲ. ನಡು ನೀರಾಗ ನಿಂತೇವಲ್ಲ, ಸೇನೆ ಪಾರು ಮಾಡಿತಲ್ಲ. ನಡು ನೀರಾಗ ನಿಂತೇವಲ್ಲ, ಸೇನೆ ಪಾರು ಮಾಡಿತಲ್ಲ. ಎಷ್ಟು ಹೇಳಿದರೂ ತೀರುವುದಿಲ್ಲ ಅವರ ಸಾಹಸದ ಪ್ರತಿಫಲ, ಅವರ ಸಾಹಸದ ಪ್ರತಿಫಲ. ನೆರೆ ಬಂತು ಬಲು ಬಾರಿ, ಹಾಳಾಗೋಯ್ತು ನಮ್ಮ ಜೀವನ ರೀ.
ಪರಿಸರ ಜೂನ್ 5ನೇ ದಿನ, 5ನೇ ತಾರೀಕು ಪರಿಸರ ದಿನದಿಂದ ಬಾಗಲಕೋಟೆಯಿಂದ ಕಲಾವಿದರು ನಮ್ಮ ಗ್ರಾಮಕ್ಕೆ ಬಂದಿದ್ದೀವಿ. ಅದು ಅಲ್ಲದೆ ನಮ್ಮ ಸಾಹೇಬರಾದಂಥ MLA ಸಾಹೇಬರು, ನಾವು ಇಡೀ ರಾಜ್ಯ ತುಂಬ ಅಡ್ಡಾಡ್ತಿರ್ತಿರ್ತೀವಿ. ಯಾಕೆ ನಾವು ಕೂಡ ಮೊನ್ನೆ ಪದ್ಮಶ್ರೀ ಪ್ರಶಸ್ತಿ ಕೂಡ ಪಡೆದಿದ್ದೀವಿ. ಅದು ಅಲ್ಲದೆ ಎಲ್ಲ ರಾಜ್ಯದಲ್ಲಿ ಕಾರ್ಯಕ್ರಮ ಕೊಡ್ತೀವಿ. ಎಲ್ಲ ಎಲ್ಲೆಲ್ಲಿ ಎಲ್ಲ ಶಾಸಕರು ಏನೇ ತಮ್ಮ ತಮ್ಮ ಯೋಚನೆ ಮಾಡ್ತಾರೆ. ಆದ್ರೆ ನಮ್ಮ ಯಶವಂತ ಗೌಡ ಪಾಟೀಲ್ ಸಾಹೇಬರು ಪರಿಸರ ಸಲುವಾಗಿ ನಮ್ಮ ಸಿದ್ದೇಶ್ವರ ಅಪ್ಪ ಅವರ ಗುಣ, ನಮ್ಮ ಯಶವಂತ ಗೌಡ ಪಾಟೀಲ್ ಸಾಹೇಬ್ರಿಗೆ ಗುಣ ಅದ. ಯಾಕಂದ್ರೆ ಪರಿಸರ ಬೆಳೆಸೋದು ಬಹಳ ಕಠಿಣ ಕ್ರಮ. ಅಂತ ಕಠಿಣದೊಳಗ ನಮ್ಮ ಶಾಸಕರು ಕೂಡ ಈ ಬೆಳೆಸ್ತಾ ಇದ್ದಾರೆ. ನಮ್ಮ ಕಲಾವಿದರ ಪರವಾಗಿ ಅವರಿಗೆ ಧನ್ಯವಾದಗಳು ಸರ್. ಇಲ್ಲಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯ ಆಯ್ತು. ಇದೇ ಕಾರ್ಯಕ್ರಮ ಅರಣ್ಯ ಇಲಾಖೆದು 3 ತಾಸು ಕಾರ್ಯಕ್ರಮ ಮಾಡ್ತೀವಿ ನಾವು ಹೊರಗೆ ಹಳ್ಳಿಯೊಳಗೆ. ಯಾಕಂದ್ರೆ ಎಲ್ಲ ವಿಷಯಗಳು ಹೇಳ್ತೀವಿ. ದಯಮಾಡಿ ನಮ್ಗೆ 10 ನಿಮಿಷ ಟೈಮ್ಗಳು ಕೊಟ್ಟಿದ್ದಾರೆ. ಇಲ್ಲಿಗೆ ನಮ್ಮ.